<laughs>
ಎಸ್ ಸರ್, darshan ಅವರ ಒಂದು ಆ ಒಂದು ವಿಷಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ.
ಇದು ದುರ್ಘಟನೆ ಅಮ್ಮ, ಇದು ದುಸ್ಥಿತಿ, ದುರಂತ, ಇದು ಆಗಬಾರ್ದಾಗಿತ್ತು, ಇದು ಆಗ ಹೋಗಿದೆ. ತುಂಬಾ ತುಂಬಾ ಸಂಕಟ ಇದೆ.
ನಿಮ್ದು ಒಂದು ಪರ್ಸನಲ್ ಒಪಿನಿಯನ್ ಸರ್ ಅವ್ರ ಬಗ್ಗೆ ಅಷ್ಟೇ, ನಿಮ್ಮ ಒಂದು ಪರ್ಸನಲ್ ಅಭಿಪ್ರಾಯ darshan sir.
ಯಾರ ಬಗ್ಗೆ? ತುಂಬಾ ಒಳ್ಳೆ ನಟರು, ಸಾಕಷ್ಟು ಅಭಿಮಾನಿ ಬಳಗವನ್ನು ಅವರು ಹೊಂದ್ಕೊಂಡಿದ್ದಾರೆ. ಅದು ಅದೃಷ್ಟ, ಅದು ಎಲ್ರಿಗೂ ಅದು ಒಲಿಯಲ್ಲ. ಅವ್ರಿಗದು ಅಷ್ಟೊಂದು ಅಭಿಮಾನಿಗಳು ಇದ್ದದ್ದು. ಅದು ಒಬ್ಬ ಕನ್ನಡಿಗನಾಗಿ, ಒಬ್ಬ ನಾಯಕ ನಟನಾಗಿ ನನಗೆ ವೈಯಕ್ತಿಕವಾಗಿ ತುಂಬಾ ಸಂತೋಷ ಇದೆ. ಅವರನ್ನ ಅಥವಾ ಅವರ ಅಭಿಮಾನಿಗಳ ಒಂದು ಪ್ರೋತ್ಸಾಹ ಅಥವಾ ಅವ್ರ ಜೊತೆಲಿದ್ದು ಅದನ್ನು ನೋಡಿದ್ರೆ ಸಂತೋಷ ಆಗುತ್ತೆ.
ಓಕೆ ಸರ್, ಈಗ ನಾವೆಲ್ಲ ಕಡೆ ನ್ಯೂಸ್ ಅಲ್ಲಿ ನೋಡ್ಬೋದು, ಒಂದು ವ್ಯಕ್ತಿನ ಆ ವ್ಯಕ್ತಿ ತಪ್ಪು ಮಾಡಿದ್ರು ಅಮಾಯಕ ಆ ರೀತಿ ಬಹಳಷ್ಟು ಹೆಸರುಗಳು ಕೊಟ್ಟು ಆ ಮನುಷ್ಯನ್ಗೆ ಒಳ್ಳೇದಾಗ್ಲಿ ಆ ರೀತಿ ಎಲ್ಲ ಬಯಸ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಅನ್ಸಲ್ವಾ darshan ಸರ್ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ, ಅದು ಕಾನೂನು ಪ್ರಕಾರ ಅವ್ರು ನೋಡ್ಕೋತಾರೆ. ಬಟ್ ಏನೋ ತಪ್ಪು ಮಾಡದಿರೋ ವ್ಯಕ್ತಿನ ಇವತ್ತು ಕೊಂದ್ರು ಅಂತ ಎಲ್ಲ ನ್ಯೂಸ್ ಅಲ್ಲಿ ಅಲ್ಲಿ ಇಲ್ಲಿ ಹಾಕ್ತಿದ್ರಲ್ಲ, ಇದ್ರ ಬಗ್ಗೆ ಆ ವ್ಯಕ್ತಿ ಅಮಾಯಕ ಅನ್ನೋದಾಗಿದ್ರೆ ಅವ್ರ ಮನೇಲಿ ಅವ್ರು ಇರ್ತಿದ್ರು, ಇವತ್ತು ಈ ಸ್ಥಿತಿ ಆ ಮನುಷ್ಯನಿಗೂ ಬರ್ತಿರ್ಲಿಲ್ಲ. ಆ ವ್ಯಕ್ತಿ ಬಗ್ಗೆ, ಆ ವ್ಯಕ್ತಿ ಮಾಡಿರುವಂತ ಕೆಲ್ಸದ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ನೋಡಿ ಇಲ್ಲಿ ಯಾರ ಬಗ್ಗೆ ಕೂಡ, ಇಲ್ಲಿ darshan ಅವ್ರ ಬಗ್ಗೆ ಆಗಲಿ ಅಥವಾ ರೇಣುಕಾ ಸ್ವಾಮಿ ಅವ್ರ ಬಗ್ಗೆ ಆಗಲಿ ನಾವು ಮಾತಾಡೋದು ಈ ಒಂದು ಸಮಯದಲ್ಲಿ ಅದು ತಪ್ಪಾಗತ್ತೆ. ಯಾಕಂತಂದ್ರೆ ಕಾನೂನು ಪ್ರಕ್ರಿಯೆಯನ್ನು ನಡೀತಾ ಇದೆ, ತನಿಖೆ ನಡೀತಾ ಇದೆ, ಪರಿಶೀಲನೆ ನಡೀತಾ ಇದೆ. ಇವಾಗ ನಾವು ಕೇಳಿದ್ದು ಮಾಧ್ಯಮದ ಮುಖಾಂತರ ಒಂದಿಷ್ಟು ಮಾಹಿತಿಯನ್ನ ನಾವು ಪಡ್ಕೊಂಡಿದ್ದೀವಿ ವಿನಃ ಅಧಿಕೃತವಾದ ಮಾಹಿತಿ ಪೊಲೀಸರಿಂದ ಆಗಲಿ ಅಥವಾ ನ್ಯಾಯಾಲಯದಿಂದ ಆಗಲಿ ಅದು ನಮಗಿನ್ನೂ ಬಂದಿಲ್ಲ.
ಹೌದು ಹೌದು,
ಅದು ಬರದೇ ಇರೋದ್ರಿಂದ ನಾವು ಅದರ ಬಗ್ಗೆ ಮಾತು ಆಡೋದು ಅದು ತಪ್ಪಾಗತ್ತೆ. ಅದಕ್ಕೆ ನಾನು ಹೇಳಿದೆ, ಇದು ಘಟನೆ ಆಗಬಾರ್ದಾಗಿತ್ತು, ಇದು ಆಗಿದೆ, ಇದು ಸಂಕಟ. ಆದರೆ ಯಾರ ಪರ ಅಥವಾ ಯಾರ ವಿರೋಧವಾಗಿ ನಾವು ಮಾತಾಡೋದು ಅದು ತಪ್ಪಾಗತ್ತಮ್ಮ.
ಆದಷ್ಟು ಬೇಗ ಅವ್ರು ಹೊರಗೆ ಬಂದು ಮತ್ತೆ ಮೂವಿಗಳನ್ನ ಮಾಡ್ಲಿ ಅಂತ ನೀವು ಆಶಿಸ್ತೀರಾ ಸರ್ darshan ಸರ್?
ತಪ್ಪು ಮಾಡದೇ ಇದ್ರೆ ಖಂಡಿತ ಅವರು ಹೊರಗಡೆ ಬರಬೇಕು, ಆದಷ್ಟು ಬೇಗ ನಮ್ಮನ್ನೆಲ್ಲ ರಂಜಿಸ್ಬೇಕು.
ಓಕೆ ಸರ್, ನಿಮ್ಮ ಒಂದು ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ ಏನಾದ್ರು ಒಂದೆರಡು ಮಾತು.
ಇಲ್ಲಿ ನಾನು ಇವತ್ತು ಬರ್ತೀನಿ ಅಂತ ನನಗೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ.
ಓಕೆ.
ಹಾಗಾಗಿ ಆ ಭಗವಂತನ ಪ್ಲಾನ್ ಏನಿದೆ, ಯೋಜನೆ ಏನಿದೆ ಅದು ನನಗೆ ಗೊತ್ತಿಲ್ಲ. ಈಗ ನನ್ನ ಸೂರ್ಯವಂಶ ಧಾರಾವಾಹಿ ನಡೀತಾ ಇದೆ ಉದಯ ವಾಹಿನಿಯಲ್ಲಿ. ಎರಡನೇದಾಗಿ ಶೆಫ್ ಚಿದಂಬರ ಸಿನಿಮಾ ಬಿಡುಗಡೆ ಆಗಿ ಈಗ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಜೊತೆಗೆ ಒಂದು ಕಾದಂಬರಿ ನಾನು ಬರಿತಾ ಇದ್ದೀನಿ, ನಾನು ಬರಿತೀನಿ ಕೂಡ, ಕಾದಂಬರಿ ಬರಿತಾ ಇದ್ದೀನಿ. ಜೊತೆಗೆ ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ನನ್ನ ಸ್ವಚ್ಛತಾ ಅಭಿಯಾನ ನಾನು ನಡೆಸ್ತಾ ಇದ್ದೀನಿ. 3.5 ವರ್ಷದಿಂದ ಸ್ವಚ್ಛತೆಗಾಗಿ ನಾನೂ ಸಹಭಾಗಿ ಅನ್ನೋ ಒಂದು ಅಭಿಯಾನ ನಡೆಸ್ತಾ ಇದ್ದೀನಿ. ಈಗ ನಮ್ಮ ತುಂಗಾ ನದಿಯ ಸ್ವಚ್ಛತೆಗೋಸ್ಕರ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಬೆಂಬಲ ನನ್ನ ಜೊತೆಯಲ್ಲಿರಲಿ, ಈ ಒಂದು ಸ್ವಚ್ಛತಾ ಅಭಿಯಾನಕ್ಕಿರಲಿ. ನಮ್ಮ ತುಂಗಾ ನದಿ, ಅದರ ಜೊತೆಗೆ ಸಾಕಷ್ಟು ನಮ್ಮ ನಾಡಿನ ನದಿಗಳು ಸ್ವಚ್ಛವಾಗಿರಬೇಕು ಅನ್ನೋದಕ್ಕೋಸ್ಕರ ನಾವೆಲ್ಲರೂ ಸೇರಿ ಪ್ರಯತ್ನ ಪಡೋಣ. Thank you, thank you, thank you.